ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ. ಇವರ ಅಜ್ಜಿದೀರು ನೋಡಿ ಹಾಡು ಹೇಳ್ತಿದ್ದಾರೆ. ಅಂದರೆ ನಮ್ಮ ನಾದಿನಿ ಮದುವೆ ಇದೆ. ನಮ್ಮ ನಾದಿನಿ ಮದುವೆಗೋಸ್ಕರ ಎಲ್ಲ ಏನೇನು ಅವಳು ವಿಷಯ ನೆನೆಸ್ಕೊಂಡು ಹಾಡು ಹೇಳ್ಕೊಂಡು ಅಳ್ತಾ ಕೂತ್ಕೊಂಡಿದ್ದಾರೆ. ಇವ್ರು ನಮ್ಮ ಚಿಕ್ಕಮ್ಮ, ಇನ್ನೊಂದು ನಮ್ಮ ಅಜ್ಜಿ ಇದ್ದಾರೆ. ಅವರೆಲ್ಲ ಸೇರಿ ಏನೋ ಹೇಳ್ಕೊಂಡು ಅಳ್ತಿದ್ದಾರೆ. ಹಾಗೆ ಇವತ್ತು ಅಕ್ಕಿ ಮಾಡ್ತಾ ಇದ್ದಾರೆ. ಊರವರೆಲ್ಲ ಬಂದುಬಿಟ್ಟು, ಅಂದರೆ ಎಲ್ಲರಿಗೂ ಹೇಳಿ ಬಂದಿದ್ದಾರೆ ಅಕ್ಕಿ ಮಾಡೋಕ್ಕೋಸ್ಕರ. ಅವ್ರೆಲ್ಲ ಬಂದು ಅಕ್ಕಿ ಕೂಡ ಮಾಡ್ತಿದ್ದಾರೆ. ಅಂದರೆ ಹೆಣ್ಣು ಹೊರಡೋ ಟೈಮಲ್ಲಿ ಸಿಹಿ ಏನಾದರೂ ಅಡುಗೆ ಮಾಡಿಸ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಅಕ್ಕಿ ಮಾಡ್ತಿದ್ದಾರೆ. ಅಂದರೆ ಮದುವೆ ಇರೋದು ಚೌಟ್ರಿಲಿ. ಅಂದರೆ ಮನೇಲೂ ಅಡುಗೆ ಮಾಡ್ಸೋಕ್ಕೋಸ್ಕರ ಎಲ್ಲ ಅದು ಸಂಪ್ರದಾಯ ಇರುತ್ತಲ್ಲ ಅಕ್ಕಿ ಮಾಡೋದಂತ ಊರವರೆಲ್ಲ ಹೇಳಿ ಬರ್ತಾರೆ. ಅವರೆಲ್ಲ ಬಂದು ಅಕ್ಕಿ ಮಾಡಿ ಅಕ್ಕಿ ಕ್ಲೀನ್ ಮಾಡ್ತಿದ್ದಾರೆ. ಹಾಗೆ ಕೂಡ ಚಪ್ಪರನೂ ಕೂಡ ಹಾಕ್ತಾ ಇದ್ದಾರೆ. ಇದು ಶುಕ್ರವಾರ ಚಪ್ಪರ ಹಾಕ್ತಾ ಇರೋದು. ನೋಡಿ, ಎಲ್ಲರೂ ಕೂಡ ಬಂದು ಚಪ್ಪರ ಹಾಕ್ತಿದ್ದಾರೆ. ಮನೆಗೆಲ್ಲ ಹೇಳಿ ಬಂದಿದ್ದಾರೆ. ಅವರೆಲ್ಲ ಗಂಡು ಮಕ್ಕಳು ಬಂದು ಚಪ್ಪರ ಹಾಕ್ತಿದ್ದಾರೆ. ಶಾಸ್ತ್ರಗಳು ಮನೇಲಿ, ಅಂದರೆ ಚೌಟ್ರಿಯಲ್ಲಿ ಮದುವೆ ಆದರೂ ಕೂಡ ಮನೆಯಲ್ಲಿ ಚಪ್ಪರ ಹಾಕಲೇಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಹಾಕ್ತಿದ್ದಾರೆ. ಹಾಗೆ ಅರಿಶಿನ ಶಾಸ್ತ್ರ ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲರೂ ಹೇಗೆ ಅರಿಶಿನ ಕಲರ್ ಸೀರೆನೇ ಹಾಕ್ಕೊಂಡಿದ್ದಾರೆ. ಫೋಟೋಗ್ರಾಫರ್ ಕೂಡ ಬಂದಿದ್ದರು ಇಲ್ಲೇ ಮನೆಗೆ. ಇಲ್ಲಿಂದನೇ ಸ್ಟಾರ್ಟ್ ಆಗ್ತಿದೆ ಮದುವೆ ಶಾಸ್ತ್ರಗಳೆಲ್ಲ. ಹಾಗಾಗಿ ಎಲ್ಲರೂ ಅರಿಶಿನ ಶಾಸ್ತ್ರಗಳನ್ನು ಕೂಡ ಮಾಡ್ತಿದ್ದಾರೆ. ಇದು ಅವ್ರು ನಮ್ಮ ಅತ್ತೆ, ಅಂದರೆ ಅವರಮ್ಮ. ಹಾಗೆ ಕೂಡ ಚೌಟ್ರಿಗೆಲ್ಲ ಹೋದ್ವಿ, ಹುಡುಗಿನೂ ರೆಡಿ ಆದಳು. ಹಾಗೆ ಕೂಡ ಗಂಡು ಕೂಡ ಬಂತು ಚೌಟ್ರಿಗೆ. ಹಾಗೆ ನೋಡಿ, ರಿಸೆಪ್ಷನಿಗೋಸ್ಕರ ಇದು ಶನಿವಾರ ನೈಟು ರಿಸೆಪ್ಷನ್ ಇತ್ತು. ಹಾಗೆ ಎಲ್ಲರೂ ಸ್ಟೇಜ್ ಮೇಲೆ ನಿಂತ್ಕೊಂಡು ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ದರು. ಹಾಗೆ ನಾವು ಕೂಡ, ನಮ್ಮ ಮನೆಯವರು ನಾನು ಕೂಡ ಫೋಟೋನ ತೆಗೆಸ್ಕೊಂಡ್ವಿ. ಇದು ಭಾನುವಾರ ಮುಹೂರ್ತ ಇರೋದು. ನಾವು ಮುಹೂರ್ತ ನೋಡೋಕ್ಕಾಗಿರಲಿಲ್ಲ. ಅಂದರೆ ನಾವು ಅಡುಗೆ ಮನೇಲಿ ನಿಲ್ಲಿಸಿದ್ರು ನಮಗೆ. ಅಂದರೆ ನಮ್ಮ ಮನೆಯವರು ವೀಡಿಯೋ ಮಾಡಿದರು. ಹಾಗೆ ಕೂಡ ಹಾಕಿದ್ದೆ ನಾನು. ನಮ್ಗೆ ಮುಹೂರ್ತ ತಾಳಿ ಕಟ್ಟೋದು ನೋಡೋಕ್ಕಾಗಿರಲಿಲ್ಲ. ನಾವು ಎಲ್ಲ ಅದು ಇದು ಓಡಾಟಗಳಾಗ್ತಿತ್ತು. ಹಾಗೆ ಕೂಡ ಗಂಡಿನ ಮನೆಗೂ ಹೋಗಿದ್ವಿ ನಾವು, ಕಳಿಸ್ಬರೋಣ ಅಂತ ಹೋಗಿದ್ವಿ. ಇಲ್ಲಿ ಗಂಡಿನ ಮನೇಲಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇದು ನಡೀತಾ ಇರೋದು ನೋಡಿ ಅಲ್ಲಿ ಗಂಡಿನ ಮನೆಯಲ್ಲಿ. ನಾವು ಅಲ್ಲೇ ಹೋಗಿದ್ವಿ ನೈಟು, ಇದು ಭಾನುವಾರ ನೈಟು. ಅವರು ಮನೆ ತುಂಬಿಸ್ಕೊಳ್ತಿದ್ರೆ ಶಾಸ್ತ್ರಗಳಿರುತ್ತಲ್ಲ, ಸೇರೋದು, ಒಳಗೆ ಬರೋದು, ಬಾಗಿಲು ಪೂಜೆ ಕೂಡ ಮಾಡ್ತಿದ್ದಾಳೆ ಅವಳು ನಮ್ಮ ನಾದಿನಿ. ಎಲ್ಲ ಕೂಡ ಹೇಳ್ಕೊಡ್ತಿದ್ರು ಅವಳಿಗೆ, ಹೀಗೆ ಮಾಡು ಹಾಗಂತ ಹೇಳಿ. ಅವಳೆಲ್ಲ ಮಾಡ್ಕೊಂಡು ಮಾಡ್ತಾಯಿದ್ದಾಳೆ. ಹಾಗೆ ಅವ್ರ ಕಡೆಯೂ ಅಲ್ಲೇ ಏನೇನೋ ಶಾಸ್ತ್ರಗಳಿರುತ್ತಲ್ಲ ಗಂಡನ ಮನೇಲಿ, ಅಲ್ಲೆಲ್ಲ ಕೂಡ ಶಾಸ್ತ್ರ ಮಾಡ್ತಾಯಿದ್ರು ಅವರು. ನೋಡಿ, ಎಲ್ಲ ಜನ ಅವ್ರ ಊರವರು ಕೂಡ ಎಲ್ಲ ಬಂದು ಸೇರಿಕೊಂಡಿದ್ರು. ಹಾಗೆ ಅವರು ಜೋರಾಗೇನು ಮಾಡಿರಲಿಲ್ಲ, ಸಿಂಪಲ್ಲಾಗಿ ಮಾಡಿದರು. ಆದರೂ ಕೂಡ ಜನ ಎಲ್ಲ ಸೇರಿದರು. ಹಾಗೆ.